R C B ಒಬ್ಬನೇ ಒಬ್ಬ ಪ್ಲೇಯರ್ಸ್ ಅನ್ನು ಕೂಡ ಟೀಮ್ ಇಂಡಿಯಾ ಕಳಿಸ್ಲಿಲ್ಲ. ಇಲ್ಲಿಂದ ಗ್ರೂಮ್ ಮಾಡಿ ಲೀಗ್ ಲೆವೆಲ್ ಇಂದ ಅಥವಾ ಏನು ಅಂಡರ್ ನೈನ್ಟೀನ್ ಇಂದ ತಗೊಂಡ್ಬಂದು ಇವರೆಲ್ಲ ಏನಂದ್ರೆ ಇಂಡಿಯಾದಲ್ಲಿ ಶೈನ್ ಆದ್ರ ಇಲ್ಲ ಫಾರಿನ್ ಶೈನ್ ಆದ್ರ ಆ ಪ್ಲೇಯರ್ ತಗೋಬಾಟ್ ಆರ್ ಸಿ ಬಿಲಿ ಆಡ್ಸು, ಕಪ್ ಗೆಲ್ಲೋಕ್ ಹೊರಡು. ಅದರಿಂದ ಕಪ್ ಗೆಲ್ಲಕ್ ಆಗಲ್ಲ. ಸ್ವಲ್ಪ ಯೋಚನೆ ಮಾಡಿ ನಮ್ ಕನ್ನಡ ಪ್ಲೇಯರ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ, ಕರ್ನಾಟಕ ಪ್ಲೇಯರ್ಸ್ ಬಗ್ಗೆ ಯೋಚನೆ ಮಾಡಿದ್ರೆ ಖಂಡಿತ ಈ ಬಾರಿ ಬೊಂಬಾಟ್ ಆಗಿರುತ್ತೆ. ಮೋ ಬೊಬಾಟ್ ಇದಾರಲ್ಲ, ಮೋ ಬೊಂಬಾಟ್ ಅನ್ಸ್ಕೋಬೇಕು ಅಂದ್ರೆ ಈ ರೀತಿ ಟೀಮ್ನ ಬಿಲ್ಡ್ ಮಾಡಬೇಕು. R C B R C B R C B ಈ ಸಾರಿ ಮತ್ತೆ ಫ್ಯಾನ್ಸ್ ಆರ್ ಸಿ ಬಿಗೆ ನಮ್ಮ ಪ್ಲೇಯರ್ಸ್ ಹೇಗಿರ್ತಾರೆ, R C B team ಹೇಗೆ ಕಟ್ತಾರೆ ಅಂತ ಕಾಯ್ತಾ ಇದ್ದಾರೆ. ಆಕ್ಷನ್ ಟೇಬಲ್ ಮೇಲೇನೆ R C B ಪದೇ ಪದೇ ಸೋತು ಹೋಗುತ್ತೆ. ಬೆಸ್ಟ್ ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡೋಲ್ಲೇ R C B ಸೋತೋಗ ಆಮೇಲೆ ಫೀಲ್ಡಲ್ಲಿ ಸೋಲೋದಂತೂ ಕಾಮನ್ ಆಗ್ಬಿಡುತ್ತೆ. ಕೊಹ್ಲಿ ಒಬ್ರು ಆಡ್ತಾರೆ, ಮತ್ತೊಬ್ರು ಆಡ್ತಾರೆ, ಎರಡು ಮೂರು ಜನ ಆಡ್ತಾರೆ, ಉಳಿದ ಏಳು ಜನ ಒಳ್ಳೆ ಟೀಮ್ ಸೆಲೆಕ್ಟ್ ಮಾಡ್ಕೊಳ್ದೇನೆ ಅಲ್ಲಿ ಸೋತೋಗ್ಬಿಡುತ್ತೆ R C B ಅನ್ನೋದು ಎಲ್ಲರೂ ಹೇಳೋ ವಿಚಾರ. ಆದರೆ ಈ ಸಾರಿ R C B ಸ್ವಲ್ಪ ಯೋಚನೆ ಮಾಡಿ ನಮ್ಮ ಕನ್ನಡ ಪ್ಲೇಯರ್ಸನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ, ಕರ್ನಾಟಕ ಪ್ಲೇಯರ್ಸ್ ಬಗ್ಗೆ ಯೋಚನೆ ಮಾಡಿದರೆ ಖಂಡಿತ ಈ ಬಾರಿ ಬೊಂಬಾಟ್ ಆಗಿರುತ್ತೆ. ಮೋ ಬೊಬಾಟ್ ಇದಾರಲ್ಲ, ಮೋ ಬೊಂಬಾಟ್ ಅನ್ಸ್ಕೋಬೇಕು ಅಂದರೆ ಈ ರೀತಿ ಟೀಮ್ನ ಬಿಲ್ಡ್ ಮಾಡಬೇಕು. ಅದು ಕೂಡ ಕನ್ನಡದವ್ರನ್ನ ತಗೊಂಡು ಗ್ರೂಮ್ ಮಾಡಬೇಕು ಮುಂದಿನ ಕೆಲವು ವರ್ಷಗಳಿಗೆ. ಇದು mega auction ಇದು. ಸೊ mega auction ಆಗಿರೋದ್ರಿಂದ ಇನ್ ಎರಡು ಈ ವರ್ಷ ಬಿಟ್ಟರೆ ಇಪ್ಪತ್ತೈದು ಬಿಟ್ಟರೆ ಇಪ್ಪತ್ತಾರು ಇಪ್ಪತ್ತೇಳು ಈ ಮೂರು ವರ್ಷಕ್ಕೆ ಟೀಮ್ನ ಬಿಲ್ಡ್ ಮಾಡೋದ್ರಿಂದ ಈ ವರ್ಷ ಒಂದು ಬೆಸ್ಟ್ ಕೋರ್ ಟೀಮ್ನ ಸೆಲೆಕ್ಟ್ ಮಾಡಿಕೊಂಡು ಅದರ ಜೊತೆಗೊಂದಷ್ಟು ಸಪೋರ್ಟಿಂಗ್ ಪ್ಲೇಯರ್ಸು. ಕಳೆದ ವರ್ಷದಲ್ಲೇ ಸಪೋರ್ಟಿಂಗ್ ಪ್ಲೇಯರ್ಸ್ ಆಗಿ ಮನೋಜ್ ಬಾಂಡ್ಗೆ ಅವ್ರನ್ನ ಎರಡು ವರ್ಷ ಬಾಂಡ್ಗೆ ಪಾತ್ರೆ ತೊಳೆಯೋ ಕೆಲಸ ಮಾಡಿಸ್ಬಿಟ್ಟಿದ್ದಾರೆ ಪಾಪ. ಮನೋಜ್ ಬಾಂಡ್ಗೆ ಮಹಾರಾಜ ಟ್ರೋಫಿಲಿ ಎಂಥ ಪರ್ಫಾರ್ಮೆನ್ಸ್ ಕೊಟ್ಟರು ಅಂದ್ರೆ ಎಷ್ಟು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ಗಳು ಕೊಟ್ಟರು. ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡಿದ್ದಾರೆ, ಬೌಲಿಂಗಲ್ಲಿ ಕೂಡ ಸಪೋರ್ಟ್ ಮಾಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆರೇಳು ಮ್ಯಾಚ್ಗಳಾಗ್ತವೆ. ಇಲ್ಲೇ ಆಡಿರುವಂಥ ಹೋಮ್ ಗ್ರೌಂಡ್ ಪ್ಲೇಯರು. ಸೊ ಅವರನ್ನ ಆಡಿಸೋದಿಲ್ಲ, ಒಂದು ಮ್ಯಾಚ್ ಆಡಿಸ್ತಾರೆ, ಇಲ್ಲಾಂದ್ರೆ ಆಡಿಸೋದೇ ಇಲ್ಲ, ಸುಮ್ಮನೆ ಬೆಂಚ್ ಕಾಯಿಸ್ತಾರೆ. ಸೊ ಕಳೆದ ಬಾರಿ ಇದ್ದಂಥ ಈ ಹೆಸನ್ ಇತ್ತಲ್ಲ, Hesson and team Mike Hesson, so ಅಲ್ಲೆಲ್ಲೋ ನ್ಯೂಜಿಲೆಂಡಲ್ಲಿ ಟೀಮ್ ಬಿಲ್ಡ್ ಮಾಡಿದ್ರು ಅಂತ ಅವ್ರನ್ನ ಕರ್ಕೊಂಬಂದರು. ಇಲ್ಲಿ ಅವರಿಗೆ ಇಲ್ಲಿಯ ಪಲ್ಸ್ ಗೊತ್ತಿಲ್ಲ, ಈ ಕ ಈ ಕರ್ನಾಟಕದ ಪ್ಲೇಯರ್ಸ್ ಹೇಗಿದ್ದಾರೆ, ಇಲ್ಲಿ ಯಾರು ಡೊಮೆಸ್ಟಿಕಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಸೊ ಅವ್ರನ್ನ ಸೆಲೆಕ್ಟೇ ಮಾಡ್ಕೊಳ್ಳಲ್ಲ ಅಂತಂದರೆ, ಯಾವುದೋ ಸ್ಟಾರ್ ಪ್ಲೇಯರ್ಸನ್ನ ತೊಗೊಂಬಂದು ಆಡಿಸ್ಬಿಡ್ತೀವಿ ಅಂತಂದರೆ ಇಲ್ಲಿನ ಪಲ್ಸ್ ಇಲ್ಲ ಅಂತ ಹೇಳಿದರೆ, ಕರ್ನಾಟಕಕ್ಕಾಗಿ ಆರ್ ಸಿ ಬಿಗಾಗಿ ಆಡ್ತೀವಿ ಅನ್ನೋಂಥ ಒಂದು ಜೋಶ್ ಇಲ್ಲ ಅಂತಂದರೆ ಅದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸೊ ಇಲ್ಲಿ ವ್ಯಾಲ್ಯೂ ಹಣಕ್ಕೋಸ್ಕರ ಎಲ್ಲರೂ ಆಡ್ತಾರೆ. ಇಪ್ಪತ್ತು ಕೋಟಿ ಕೊಡ್ತಾರೆ, ಹದಿನೈದು ಕೋಟಿ ಕೊಡ್ತಾರೆ, ಹತ್ತು ಕೋಟಿ ಕೊಡ್ತಾರೆ ಅಂತ ಆಡೋದ್ಕಿಂತ ನಮ್ಮ ಸ್ಟೇಟ್ಗೆ ಆಡ್ತೀವಿ, ಬೆಂಗಳೂರನ್ನ ಹೆಸರಿಗೆ ಆಡ್ತೀವಿ ಅಂತ ಅನ್ನೋರು ಕೆಲವರು ಟೀಮಲ್ಲಿ ಇರಬೇಕು. ಅವರಿದ್ರೆ ಮಜಾ ಇರುತ್ತೆ ಆಟ. ಸೊ ಹಾಗಾಗಿ ನಾನು ಈ ಹಿಂದೆನೂ ಹೇಳಿದ್ದೆ, ಇವರು ಕರ್ನಾಟಕದವರು rcb ಟೀಮಲ್ಲಿದ್ದರೆ ಟೀಮ್ಗೆ ದೊಡ್ಡ ಸ್ಟ್ರೆಂತ್ ಆಗುತ್ತೆ ಅಂತ. ಒಂದು ಬೆಸ್ಟ್ ಆಪ್ಷನ್ ಇದೆ, ಒಂದು ಬೆಸ್ಟ್ ಆಪ್ಷನ್ ಇದೆ ಬೊಂಬಾಟ್ ಅನ್ಸ್ಕೊಳ್ಳೋದಕ್ಕೆ. ಮೋ ಬೊಬಾಟ್ ಅಂಡ್ ಆಂಡಿ ಫ್ಲವರ್ ಮುಖ್ಯ ಕೋಚ್ ಏನಿದ್ದಾರೆ, ಇವ್ರು ಸೇರ್ಕೊಂಡು ಒಂದೊಳ್ಳೆ ಕೆಲಸ ಮಾಡೋದಾದ್ರೆ ಅಭಿನವ್ ಮನೋಹರ್ ಅವ್ರನ್ನ ತಗೊಂಡ್ರೆ ಟೀಮಲ್ಲಿ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಒಬ್ಬ ಬೆಸ್ಟ್ ಫಿನಿಷರ್ನ ತಗೊಂಡಾಗುತ್ತೆ. ಕಳೆದ ಬಾರಿ ಜಿ ಟಿಗೆ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟರು, ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸನ್ನು ಕೂಡ ಕೊಟ್ಟಿದ್ದಾರೆ. ಒಂದೆರಡು ಮ್ಯಾಚ್ಗಳಲ್ಲಿ ಸಖತ್ತಾಗಿ ಆಡಿದ್ದಾರೆ ಅಭಿನವ್ ಮನೋಹರ್, ನಮ್ಮ ಕನ್ನಡದ ಹುಡುಗ. ಸೊ ಇವರನ್ನ ಈಗ ಬೇಕಾಗಿರೋದು ದಿನೇಶ್ ಕಾರ್ತಿಕ್ ಆರ್ ಸಿ ಬಿಯಿಂದ ಹೋದ ನಂತರ ಆರ್ ಸಿ ಬಿಗೆ ಒಬ್ಬ ಬೆಸ್ಟ್ ಫಿನಿಷರ್ ಬೇಕೇ ಬೇಕು. ಹಾಗಾಗಿ ಅಭಿನವ್ ಮನೋಹರ್ ಆ ಪ್ಲೇಸ್ಗೆ ಫಿಟ್ ಆಗ್ತಾರೆ. ಈಗಾಗಲೇ ಪ್ರೂವ್ ಮಾಡಿದ್ದಾರೆ ಜಿ ಟಿಯಲ್ಲಿ. ಅವ್ರನ್ನ ಜಿ ಟಿ ರಿಟೈನ್ ಮಾಡ್ಕೊಳ್ಳೋಕ್ಕೂ ಟ್ರೈ ಮಾಡ್ಬೋದು, ಆದರೆ ರಾಹುಲ್ ತೆವಾಟಿಯಾ ಅವ್ರನ್ನ ಜಿ ಟಿ ರಿಟೈನ್ ಮಾಡ್ಕೊಂಡಿದೆ. ಹಾಗಾಗಿ ಅವರು ಅಷ್ಟು ತಲೆ ಕೆಡ್ಸ್ಕೊಳ್ಳಲ್ಲ ಅಂತೆ. ನಮ್ಮ ಕನ್ನಡದ ಹುಡುಗ ಅಭಿನವ್ ಮನೋಹರ್ ಯಾಕೆ ಕನ್ನಡಕ್ಕೆ, ಕರ್ನಾಟಕಕ್ಕೆ ಬರಬಾರ್ದು? ಆರ್ ಸಿ ಬಿಗೆ ಬಿಡ್ ಮಾಡಿ ತಗೊಳ್ಳಿ ಸ್ವಾಮಿ, ಒಂದು ಐದಾರು ಕೋಟಿಲಿ ಸಿಗ್ತಾರೆ ಖಂಡಿತ. ಅವ್ರಿಗೇನು ಹತ್ತು ಕೋಟಿ ಯಾರೂ ಬಿಡ್ ಮಾಡಲ್ಲ. ಸೊ ಒಳ್ಳೆ ಸ್ಟ್ರೈಕ್ ರೇಟ್ ಇದೆ, I P L experience ಇದೆ, ಎಲ್ಲ ಬೌಲರ್ಗಳನ್ನು ಫೇಸ್ ಮಾಡಿದ್ದಾರೆ. ಸೊ ಮಿಡ್ಲ್ ಓವರ್ಸಲ್ಲಿ ಸ್ಪಿನ್ನರ್ಸ್ಗೂ ಕೂಡ ಒಳ್ಳೆ ಬ್ಯಾಟ್ ಬೀಸಿದ್ದಾರೆ, ಯಾಕೆ ಮಾಡಬಾರ್ದು? ಇನ್ನು right hand batter L R Chetan, ನಮ್ಮ ಮೈಸೂರಿನ ಹುಡುಗ, ಮಹಾರಾಜ ಟ್ರೋಫಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್, ಫೈನಲಲ್ಲಿ ಕೂಡ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಂತ ಎಲ್ ಆರ್ ಚೇತನ್. ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಂತೂ ಅವರು ಸಿಕ್ಸ್ ಫೋರ್ಗಳನ್ನು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ. ಹಾಗಾಗಿ ಯಾಕೆ ಎಲ್ ಆರ್ ಚೇತನ್ ಒಂದು ಒಂದು ಆಪ್ಷನ್ ಆಗಿ ಇಟ್ಕೋಬಾರ್ದು? ಒಂದು ಮುಂದಿನ ಎರಡು ಮೂರು ವರ್ಷಗಳಿಗೆ ಒಬ್ಬ ಒಳ್ಳೆ ಪ್ಲೇಯರ್ ಪ್ಲೇಯರ್ ಆಗಿ ಯಾಕೆ ಗ್ರೂಮ್ ಮಾಡಬಾರ್ದು? ಸೊ ಇದೇ ಕೆ ಎಲ್ ರಾಹುಲ್ ಕೂಡ ಇದೇ ರೀತಿ ಝೀರೋ ಇಂದ ಬೆಳ್ಕೊಂಬಂದವ್ರೆ ಅಲ್ವಾ? ಒಬ್ಬ ಎಲ್ ಆರ್ ಚೇತನ್ಗೆ, ಒಬ್ಬ ಒಬ್ಬ ಅಭಿನವ್ ಮನೋಹರ್ಗೆ ಯಾಕೆ rcb ಆ ರೀತಿಯ ಒಂದು ಅವಕಾಶ ಕೊಡಬಾರ್ದು? ಅಭಿನವ್ ಮನೋಹರ್ ಥರದವ್ರಿಗೆ ಇವ್ರು ಕೊಡ್ಲಿಲ್ಲ ಅಂದ್ರೂ ಅಲ್ಲಿ ತಗೊಳ್ಳೋದಕ್ಕೆ ರೆಡಿ ಇದ್ದಾರೆ, ಈಗಾಗಲೇ ಡಿಮಾಂಡ್ ಇದೆ, ಕಳೆದ ಮ್ಯಾಚ್ ಸಖತ್ತಾಗಿ ಆಡಿದ್ದಾರೆ, ಅವರಂತೂ ಸಖತ್ತಾಗಿ ಏನು ಆಕ್ಷನ್ನಲ್ಲಿ ಮಿಂಚ್ತಾರೆ ಅಂತ ಅನ್ನಿಸ್ತಾ ಇದೆ. ತಗೊಂಡ್ರೆ ನಿಮ್ಗೆ ಒಳ್ಳೇದು, rcb ಅವ್ರಿಗೆ, ಇಲ್ಲ ಅಂದ್ರೆ ನಾನೇನು ಮಾಡೋಣ ಅಂತ ಅಭಿನವ್ ಮನೋಹರೇ ಅಂತಾರೆ. ಇನ್ನು ಆರ್ ಸಿ ಬಿನೇ ಗ್ರೂಮ್ ಮಾಡಿ ಕಳಿಸ್ಕೊಟ್ಟಂತ ಒಬ್ಬ ಪ್ಲೇಯರ್ devdut padikkal. ಇತ್ತೀಚೆಗೆ ಇಂಡಿಯಾ ಎ ಆಸ್ಟ್ರೇಲಿಯಾ ಎ ಮ್ಯಾಚ್ಗಳಿಗೆ ಆಗ್ತಾ ಇದೆ, ಟೆಸ್ಟ್ ಸೀರೀಸ್ ಆಗ್ತಾ ಇತ್ತು, ಅದರಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂಥ ಬ್ಯಾಟ್ಸ್ಮನ್ಗಳಲ್ಲಿ devdut padikkal ಕೆಲವೇ ಕೆಲವು ಒಂದು ಎರಡು ಮೂರು ಜನರಲ್ಲಿ devdut padikkal ಕೂಡ ಒಬ್ರು. ಹಾಗಾಗಿ devdut padikkal Rajasthan Royals ರಿಟೈನ್ ಮಾಡ್ಕೊಂಡಿಲ್ಲ, ಆರ್ ಸಿ ಬಿಗೊಂದು ಚಾನ್ಸ್ ಇದೆ, left hand batter. So K L Rahul ಜೊತೆಗೋ ಅಥವಾ ಕೊಹ್ಲಿ ಜೊತೆಗೋ ಹಿಂದೆ ಈಗಾಗಲೇ ಆರ್ ಸಿ ಬಿಲಿ ಆಡಿ ಬ್ಯಾಕ್ ಟು ಬ್ಯಾಕ್ ಫಿಫ್ಟೀಸ್ ಅನ್ನು ಹೊಡೆದ್ರು. ಅವರು ಕೂಡ rcb ಹಣೆ ಬರ, ಇಲ್ಲಿ ಕೋಚ್ಗಳು ಇಲ್ಲಿ ಸೆನ್ಸ್ ಇಲ್ಲ, ಡೊಮೆಸ್ಟಿಕ್ ಪ್ಲೇಯರ್ಸ್ ಬಗ್ಗೆ ಅವ್ರನ್ನ ಆಡಿಸ್ಬೇಕು ಅನ್ನೋದಿಲ್ಲ, ಸ್ಟಾರ್ ಪ್ಲೇಯರ್ಸ್ನ ಇಟ್ಕೊಂಡು ಅವ್ರನ್ನ ಮಾತ್ರ ಆಡಿಸೋದು. ಸ್ಟಾರ್ ಪ್ಲೇಯರ್ಸು ಇಲ್ಲಿನ ಕಂಡೀಷನ್ಸ್ಗೆ, ಇಲ್ಲಿನ ಪಿಚ್ಗಳಿಗೆ ಅವ್ರು ಆಡ್ತಾರೋ ಇಲ್ವೋ ಗೊತ್ತಿಲ್ಲ, ನೇಮ್ ಇದೆ ಅಂತ ಅವ್ರನ್ನ ಆಡಿಸೋದು. ಪಾಪ ಯಂಗ್ ಪ್ಲೇಯರ್ಸನ್ನ ಆಡಿಸೋದಿಲ್ಲ. devdut padikkal ಎರಡು ಸೀಸನ್ ಸುಮ್ಮನೆ ಬೆಂಚ್ ಕಾಯಿಸಿದ್ರು, ಮೂರನೇ ಸೀಸನ್ ಬ್ಯಾಕ್ ಟು ಬ್ಯಾಕ್ ಮೂರು ಫಿಫ್ಟಿ ಹೊಡೆದ್ರು ಅವರು. ಅದ್ರ ನೆಕ್ಸ್ಟ್ ಮತ್ತೆ ಚಾಹಲ್ ಹಂಗೆ devdut padikkal ಇಬ್ರು ಮತ್ತೆ ಟೀಮಲ್ಲಿ ರಿಟೈನ್ ಮಾಡ್ಕೊಳ್ಳಿಲ್ಲ. ಮೈಕ್ ಹೆಸನ್, ಸಂಜಯ್ ಬಂಗಾರ್ ಇದ್ರಲ್ಲ rcb ಟೀಮು, ಸಖತ್ತಾಗಿ ಪಾಪ ಫ್ಯಾನ್ಸ್ಗೆ ಯಾಮಾರಿಸ್ಬಿಟ್ರು. ನಮಗನ್ಸಿದ್ದು ಹಾಗೇನೆ, ಅಂದರೆ ಒಳ್ಳೆ ಟೀಮ್ನ ಬಿಟ್ಟು ಚಾಹಲ್ ಥರದ ಬೌಲರ್ನ ಬಿಟ್ಟು ವನಿಂದು ಹಸರಂಗ ತಗೊಂಡ್ರು. ಆಮೇಲೆ ನೋಡ್ರೆ ಅವರು ಯಾವ ಮ್ಯಾಚನ್ನು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಡಲೇ ಇಲ್ಲ. ಚಾಹಲ್ಲು ಆರ್ ಸಿ ಈ ಚಿನ್ನಸ್ವಾಮಿಯಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರು. ಸೊ ಇಂಥ ಪ್ಲೇಯರ್ಸ್ devdut padikkal ಆಪ್ಷನ್ ಆಗಿದ್ದಾರೆ. ಇನ್ನು ಮನೋಜ್ ಬಾಂಡ್ಗೆನೆ ಇದ್ದಾರೆ, ನಾನು ಅವ್ರ ಬಗ್ಗೆ ಹೇಳಿದೆ, ಲಾಸ್ಟು ಎರಡು ಸೀಸನ್ ಬೆಂಚ್ ಕಾಯಿಸಿದ್ದಾರೆ. ಸೊ ಮಹಾರಾಜ ಟ್ರೋಫಿಲಿ ಎಂಥ ಪರ್ಫಾರ್ಮೆನ್ಸ್ ಕೊಟ್ಟರು. ಮಿಡ್ಲ್ ಆರ್ಡ್ರಲ್ಲಿ ಒಬ್ಬ ಒಳ್ಳೆ ಬೌಲಿಂಗ್ ಆಪ್ಷನ್, ಒಂದೆರಡು ಓವರ್ ಕೂಡ ಹಾಕ್ತಾರೆ, ಹಾಗೆ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಸೊ ಒಳ್ಳೆ rcbಗೆ ಒಂದು ಫಿನಿಷರ್ ರೋಲ್ನ ಕೂಡ ಪ್ಲೇ ಮಾಡಬಲ್ಲಂತ ಎಬಿಲಿಟಿ ಇದೆ. Strike rate almost two hundred ಇದೆ ಸ್ಟ್ರೈಕ್ ರೇಟು. ಮಹಾರಾಜ ಟ್ರೋಫಿಲಿ ಒಳ್ಳೆ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಒಂದು ಎರಡು ಮೂರು ಮ್ಯಾಚ್ಗಳು ಸಖತ್ತಾಗಿ ಆಡಿದ್ರು. ಇವರನ್ನು ಕೂಡ ಒಂದು ಆಪ್ಷನ್ ಆಗಿ ಇಟ್ಕೋಬಹುದು. ಸ್ಮರಣ್ ಗುಲ್ಬರ್ಗಾ ಮಿಸ್ಟಿಕ್ಸ್ಗೆ ಆಡಿದ್ರು, ಸೆಂಚುರಿ ಬಾರಿಸಿದ್ದಾರೆ. ಸೊ ಅವರ ಇನ್ನು ಯಂಗ್ ಆಗಿದ್ದಾರೆ. ಸೊ ಅವರಿಗೂ ಕೂಡ ಒಂದು ಗ್ರೂಮ್ ಮಾಡ್ಕೊಂಡ್ರೆ ಮುಂದಿನ ಎರಡು ಮೂರು ವರ್ಷಗಳಿಗೆ rcbಗೆ ಒಂದು ಅಸೆಟ್ ಆಗ್ತಾರೆ. ಯಾವ ಮುಂಬೈ ಇಂಡಿಯನ್ಸ್, ಯಾವ ಚೆನ್ನೈ ಸೂಪರ್ ಕಿಂಗ್ಸ್ ಐದೈದು ಬಾರಿ ಟೈಟಲ್ ಹೊಡೆದ್ರು ಯಾಕೆ ಅಂದರೆ ಅವ್ರು ಎಲ್ಲರೂ ಕೂಡ ಪ್ಲೇಯರ್ಸ್ನ ಗ್ರೂಮ್ ಮಾಡಿದ್ರು. ಎರಡೆರಡು ಮೂರು ಮೂರು ವರ್ಷ ಪ್ಲೇಯರ್ಸನ್ನ ಟೀಮ್ ಒಳಗಡೆ ಕರ್ಕೊಂಡು ಅವ್ರನ್ನ ಸೀನಿಯರ್ ಪ್ಲೇಯರ್ಸ್ ಜೊತೆ ಅವರಿಗೆ ಏನು ಪ್ರಾಕ್ಟೀಸ್ ಮಾಡಿಸಿ, ಅವ್ರಿಗೊಂದಷ್ಟು ಒಳ್ಳೆಯ ಟಿಪ್ಸ್ಗಳನ್ನು ಕೊಡಿಸಿ, ಜೊತೆಗೆ ಥ್ರೂ ಔಟ್ the year ಅವ್ರು ಬೇರೆ ಬೇರೆ ಅವ್ರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಅವ್ರಿಗೊಂದಷ್ಟು ಪ್ರಾಕ್ಟೀಸ್ಗೆ ಅವಕಾಶ ಮಾಡಿಕೊಟ್ಟು ಆ ಗ್ರೂಮ್ ಮಾಡೋದು ಅಂದರೆ ಇದು. ಅದಕ್ಕಾಗಿಯೇ ಇಂಡಿಯನ್ ಟೀಮ್ಗೆ ಎಂಟ್ರಿ ಕೊಟ್ಟವರಲ್ಲಿ ಜಾಸ್ತಿ ಇರೋದೇ ಸಿ ಎಸ್ ಕೆ ಹಾಗೆ ಮುಂಬೈ ಇಂಡಿಯನ್ಸ್ ಅವರು. rcb ಒಬ್ಬನೇ ಒಬ್ಬ ಪ್ಲೇಯರ್ಸನ್ನು ಕೂಡ ಟೀಮ್ ಇಂಡಿಯಾಗೆ ಕಳಿಸ್ಲಿಲ್ಲ, ಇಲ್ಲಿಂದ ಗ್ರೂಮ್ ಮಾಡಿ ಲೀಗ್ ಲೆವೆಲಿಂದ ಅಥವಾ ಏನು ಅಂಡರ್ ನೈನ್ಟೀನಿಂದ ತೊಗೊಂಬಂದು. ಇವರೆಲ್ಲ ಏನು ಅಂದರೆ ಇಂಡಿಯಾದಲ್ಲಿ ಶೈನ್ ಆದ್ರ ಇಲ್ಲ ಫಾರಿನಲ್ಲಿ ಶೈನ್ ಆದ್ರ ಆ ಪ್ಲೇಯರ್ ತಗೋಬಾ, rcbಲಿ ಆಡ್ಸು, ಕಪ್ ಗೆಲ್ಲೋಕೆ ಹೊರಡು. ಅದರಿಂದ ಕಪ್ ಗೆಲ್ಲಕ್ಕೆ ಆಗಲ್ಲ, ಅದಾಗಿಲ್ಲ, ಸದ್ಯಕ್ಕಂತೂ ಪ್ರೂವ್ ಆಗಿಲ್ಲ. ವೈಶಾಖ್ ವಿಜಯ್ ಕುಮಾರ್ ಕಳೆದ ಬಾರಿ rcbಗೆ ಒಂದು ಎರಡು ಮೂರು ಮ್ಯಾಚಿಗೆ ಅವಕಾಶ ಕೊಟ್ಟರು. ಅಬ್ಬಬ್ಬ, ಕನ್ನಡದವರು ಪುಣ್ಯ ಅನ್ಕೊಂಡ್ರು, ಒಬ್ಬ ಕನ್ನಡಿಗನಿಗಾದ್ರೂ ಟೀಮ್ ಒಳಗಡೆ ತಗೊಂಡ್ರಲ್ಲಪ್ಪ ನಿಮ್ಮ ಪುಣ್ಯಕ್ಕೆ ಅಂತ ಮೆಚ್ಕೊಂಡ್ರು. ಆದರೆ ಈ ಬಾರಿ ಮತ್ತೆ ಅವ್ರನ್ನ ಆರ್ ಟಿ ಎಮ್ ಕಾರ್ಡ್ ಏನಾದ್ರು ಪ್ಲೇ ಮಾಡಿ ತಗೋತಾರ? ಯಾಕೆಂದರೆ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗಿದ್ರೆ ಬಟ್ ಕ್ಯಾಪ್ಡ್ ಪ್ಲೇಯರ್ ಅಲ್ಲ, ಅವ್ರನ್ನ ನಾಲ್ಕು ಕೋಟಿಲಿ ರಿಟೈನ್ ಮಾಡ್ಕೋಬೋದಾಗಿತ್ತು. ಆದರೆ Yash Dayal left handed, so left ಹ್ಯಾಂಡರು, so ಅವರ ಅವಶ್ಯಕತೆ ಇತ್ತು ಅನ್ನೋ ಕಾರಣಕ್ಕೆ ಅವ್ರ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು, ಅವ್ರನ್ನ ಐದು ಕೋಟಿಯಲ್ಲಿ ರಿಟೈನ್ ಮಾಡ್ಕೊಂಡಿದ್ದಾರೆ. ಹೋಗ್ಲಿ ಬಿಡಿ, ಆರ್ ಟಿ ಎಮ್ ಕಾರ್ಡ್ ಇದೆ, ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ತಗೋತಾರ. ಯಾಕೆಂದ್ರೆ rcb ನಮ್ಮ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂ ಹೋಮ್ ಗ್ರೌಂಡು, ಇಲ್ಲಿ ಗ್ರೌಂಡಲ್ಲಿ ಸಖತ್ ಆಡಿರ್ತಾರೆ, ಇಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ.
ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ತಂಡದಲ್ಲಿ ಉಳಿಸ್ಕೋತಾರ ಅನ್ನುವಂಥ ಕ್ಯೂರಿಯಾಸಿಟಿ ಇದೆ. ಯಾಕೆಂದ್ರೆ ಕನ್ನಡದ ಪ್ಲೇಯರ್ಸ್ಗೆ ಅವಕಾಶ ಮಾಡಿಕೊಡಿ. ಈಗಾಗಲೇ ಒಬ್ಬೊಬ್ಬರೇ ಮನೀಶ್ ಪಾಂಡೆಗೆ ಅವಕಾಶ ಕೊಡ್ಲಿಲ್ಲ, ರಾಬಿನ್ ಉತ್ತಪ್ಪ ಕೊಡ್ಲಿಲ್ಲ. ಇಲ್ಲೇ ಒಂದು ಅದ್ಭುತ ಟೀಮ್ನ ಕಟ್ಬೋದಾಗಿತ್ತು, ಅಂತ ಪ್ಲೇಯರ್ಸ್ನೆಲ್ಲ ಬಿಟ್ಕೊಟ್ಟಿದ್ದೀರಾ. ಅವರೆಲ್ಲ ಬೇರೆ ಬೇರೆ ಕಡೆ ಹೋಗಿ ಶೈನ್ ಆಗ್ತಾ ಇದ್ದಾರೆ. ನಮ್ಮಲ್ಲೇ ಅವಕಾಶ ಕೊಡಿ, ಇಲ್ಲೇ ಶೈನ್ ಆಗ್ತಾರೆ, ಇನ್ನು ನಮ್ಮ ಟೀಮ್ ಅಂತ ಇನ್ನೂ ಜೋಶಲ್ಲಿ ಆಡ್ತಾರೆ ಅಂತೇಳಿ ಪ್ರತಿ ಬಾರಿ rcb ಅವರಿಗೆ ಫ್ಯಾನ್ಸ್ ಇದನ್ನೇ ಹೇಳ್ತಾರೆ. ಬಟ್ ಮೂರ್ ಮೂರು ವರ್ಷಕ್ಕೊಂದ್ಸರಿ ಮ್ಯಾನೇಜ್ಮೆಂಟ್ ಚೇಂಜ್ ಆಗುತ್ತೆ. ಆ ಮೂರು ವರ್ಷಕ್ಕೆ ಬಂದವನು ಅವನಿಗೆ ಇಷ್ಟ ಬಂದಿದ್ದು ಮಾಡೋಗಿರ್ತಾನೆ, ನೆಕ್ಸ್ಟ್ ಬರ್ತಾನೆ, ಮತ್ತೆ ಅವನಿಗೆ ಅನ್ಸಿದ್ದು ಅವನು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ, ಅವನು ಹೊರಟೋಗ್ತಾನೆ, ಟೀಮ್ ಕಪ್ ಗೆಲ್ಲೋದೇ ಇಲ್ಲ, ಮತ್ತೊಬ್ಬ ಬರ್ತಾನೆ. ಸೊ ಹಿಂಗೆ ಆಗ್ತಾ ಇರುತ್ತೆ. ಈ ಬಾರಿ ಆದ್ರೂ ಮೋ ಬೋಬಾಟ್, ಆಂಡಿ ಫ್ಲವರ್ ಯೋಚನೆ ಮಾಡಿ ಕನ್ನಡ ಪ್ಲೇಯರ್ಸ್ನ rcb ಒಳಗಡೆ ತಗೊಂಡ್ರೆ ಅದರ ಮಜಾನೇ ಬೇರೆ ಇರುತ್ತೆ. ಸೊ ಕಪ್ ಗೆಲ್ಲೋಕೆ ಹೆಲ್ಪ್ ಆಗುತ್ತೆ ಅಂತ ನಮ್ಗನ್ಸುತ್ತೆ. ಸೊ ನಿಮ್ಗೇನ್ ಅನ್ಸುತ್ತೆ? ಇನ್ನು ಇನ್ನೂ ಒಂದಷ್ಟು ಜನರ ಲಿಸ್ಟ್ ಇದೆ, ಸಖತ್ತಾಗಿ ಆಡಿರುವಂಥ ಪ್ಲೇಯರ್ಸ್ ಇದ್ದಾರೆ. ವಿದ್ವತ್ ಕಾವೇರಪ್ಪ ಇದ್ದಾರೆ ಬೌಲರು. ಸೊ ಅವ್ರನ್ನ ಕೂಡ ಒಳ್ಳೆ ಫಾಸ್ಟ್ ಬೌಲರು, ಅವ್ರನ್ನೂ ಕೂಡ ತಂಡದೊಳಗಡೆ ತಗೊಂಡ್ರೆ ಸಖತ್ತಾಗಿರುತ್ತೆ. ಒಂದಷ್ಟು ಆಪ್ಷನ್ಸ್ ಇದೆ. maharaja trophy ನೋಡಿದ್ರೆ karun nair ಸಖತ್ತಾಗಿ ಆಡಿದ್ದಾರೆ. karun nair ಕೂಡ ಏಜ್ ಕ್ರೈಟೀರಿಯಾ ನೋಡ್ತಾರೋ ಏಜ್ ಫ್ಯಾಕ್ಟರ್ ನೋಡ್ತಾರೋ ಗೊತ್ತಿಲ್ಲ, ಏನು ತುಂಬ ಏನು ಏಜು ಆಗಿಲ್ಲ. ಆದರೆ ಅವರು ಟೆಸ್ಟಲ್ಲಿ ಏನೋ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬಿಟ್ಟು ಅವ್ರೇನು ಟಿ ಟ್ವೆಂಟಿ ಪ್ಲೇಯರ್ ಅಲ್ವಾ. ಕಳೆದ ಮಹಾರಾಜ ಟ್ರೋಫಿಲಿ one of the highest run scorer ಆಗಿರೋದಾರೆ. Five hundred and sixty ಏನೋ ಐನೂರ ಅರವತ್ತು ರನ್ ಏನೋ ಹೊಡೆದಿದ್ದಾರೆ, ನಂಗೆ ಐನೂರಂತೂ ಹೊಡೆದಿದ್ದಾರೆ. ಸೊ ಅದ್ಭುತವಾಗಿ ಆಡ್ಕೊಂಡ್ ಬಂದಂಥವ್ರು. ಹಾಗಾಗಿ ತಗೋತಾರ ನೋಡೋಣ. ಇನ್ನೇನು ಆಕ್ಷನ್ಗೆ ಕೆಲವೇ ದಿನ ಇದೆ. rcb ಒಳಗೆ ಯಾರ್ಯಾರು ಬರ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ನಮಗಿದೆ. ನಿಮ್ಗೆ ಯಾರು rcb ಒಳಗಡೆ ಕನ್ನಡಿಗ ಪ್ಲೇಯರ್ ಬರಬೇಕು ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಿ. ನಮಗೆ ಗೊತ್ತಿದ್ದಿದ್ದು ಕೆಲವೊಂದು ಪ್ಲೇಯರ್ಸ್ ನಾವು ಇಟ್ಟಿದ್ದೀವಿ, ನೀವು ಕೂಡ ನಿಮಗೆ ಗೊತ್ತಿರೋ ಪ್ಲೇಯರ್ಸ್ ಬೆಸ್ಟ್ ಪಿಕ್ಗಳನ್ನು ನಮ್ಮ ಮುಂದೆ ಇಡ್ಬೋದು. ನೋಡ್ತಾ ಇರಿ I P L ಅಪ್ಡೇಟ್ಸ್ಗಾಗಿ Oneindia Kannada.